ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ವಿಭಾಗ ಪ್ರತಾಪ್ ನಾಗರದಡ್ಡಿ ಅವರು ಜೋರಾಗಿ ಮೊದಲ ಎಸೆತದಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ
ಸ್ಪರ್ಧೆಯಿಂದ ಕಲ್ಲು ಸಂಗ್ರಹಣೆ ಸ್ಪರ್ಧೆಯಲ್ಲಿ ಸ್ಪರ್ಧಾಳುಗಳು ಸೋಲು ಗೆಲುವು ಎನ್ನದೇ ಸಮಾನತೆವಾಗಿ ಮತ್ತು ಪ್ರೀತಿಯಿಂದ, ವಿಶ್ವಾಸದಿಂದ, ನಂಬಿಕೆಯಿಂದ, ತಮ್ಮ ಒಂದು ಆಸಕ್ತಿಯಿಂದ ಭಾಗವಹಿಸಿದ್ರಿ. ನಮ್ಮೆಲ್ಲರಿಗೂ ತುಂಬ ಸಂತೋಷವಾಯಿತು. ಈ ರೀತಿ ಕ್ರೀಡೆ ಏರ್ಪಡಿಸಿದ್ದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲರೂ ಕ್ರೀಡಾ ಸ್ಪರ್ಧಿಗಳು ಭಾಗವಹಿಸಿ ಈ ಅನ್ನಮಯ್ಯ ತಾತನ ಕೃಪೆಗೆ ಪಾತ್ರ ಆಗಬೇಕಂತ ಹೇಳ್ತಾ, ತಮ್ಮೆಲ್ಲರೂ ಕ್ರೀಡಾ ಸ್ಪರ್ಧಿಗಳಿಗೂ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸುತ್ತಾ.
ಇದೆ. ಮೈಬೂಬ್ ಅವರು ಒಂದು ಕ್ವಿಂಟಲ್ ನೂರು ಕೆಜಿ ವಿಭಾಗವನ್ನ ಮೊದಲ ಪ್ರಯತ್ನದಲ್ಲಿ ಯಶಸ್ವಿಯಾಗಲಿ ಅಂತ ನಾವೆಲ್ಲರೂ ಶುಭ ಹಾರೈಸೋಣ. ಯಶಸ್ವಿ ಆಗ್ತಾ ಇದ್ದಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟ್ರಿ ಮೈಬೂಬ್ ಅವರಿಗೆ. ಪ್ರತಿಯೊಂದು ಯಶಸ್ವಿ. ರಮೇಶ್ ಲಿಂಗಸೂರ್ ಅವರು ಕೂಡ, ರಮೇಶ್ ಅವರು ಕೂಡ ಒಂದು ಕ್ವಿಂಟಲ್ ವಿಭಾಗವನ್ನ ಮೊದಲ ಎಸೆತದಲ್ಲಿ ಯಶಸ್ವಿಯಾಗಲಿ ಎಂದು ನಾವು ಶುಭ ಹಾರೈಸೋಣ. ಜೋರಾಗಿ ಚಪ್ಪಾಳೆ ತಟ್ಟ್ರಿ. ರಮೇಶ್ ಲಿಂಗಸೂರ್ ಅವರು, ರಮೇಶ್ ಲಿಂಗಸೂರ್ ಅವರು, ರಮೇಶ್ ಲಿಂಗಸೂರ್ ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಅವ್ರು ಯಶಸ್ವಿ ಆಗ್ಲಿ ಅಂತ ನಾವು ಸುಮಾರು ಎರಡು ಜೋರಾಗಿ ಚಪ್ಪಾಳೆ ತಟ್ಟ್ರಿ. ಮೊದಲು ನೂರ ಹತ್ತು ಕೆಜಿ ವಿಭಾಗ ಪ್ರತಾಪ್ ನಾಗರದಡ್ಡಿ ಅವರು ಜೋರಾಗಿ ಮೊದಲ ಎಸೆತದಲ್ಲಿ ಯಶಸ್ವಿ ಆಗ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟ್ರಿ. ಪ್ರತಾಪ್ ನಾಗರದಡ್ಡಿ ಅವರು ಒಂದು ನೂರ ಹತ್ತು ಕೆಜಿ ಅನ್ನಮಯ್ಯ ತಾತನ ಕೃಪೆ ಲಿಂಗಸೂರ್ ಅವ್ರು ಯಶಸ್ವಿ ಆಗ್ಲಿ ಅಂತ ನಾವು ಶುಭ ಹಾರೈಸೋಣ ಅವರಿಗೆ. ಜೋರಾಗಿ ಚಪ್ಪಾಳೆ ತಟ್ಟ್ರಿ. ಪ್ರತಿಯೊಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಹಿರೇಬಾದಲದಿನ್ನಿ ರಮೇಶ್ ಅವರು, ರಮೇಶ್ ಲಿಂಗಸೂರ್ ಒಂದು ನೂರ ಐದು ನೂರ ಐದು ಕೆಜಿ. ಜೋರಾಗಿ ಚಪ್ಪಾಳೆ ತಟ್ಟ್ರಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.